ಬಿಗ್ ಬಾಸ್ ಇವಾಗ ಒಂದು ಹೊಸ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ ಎಲಿಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ. ಹಾಗೆಯೇ ಈ ವಾರದ ಕ್ಯಾಪ್ಟನ್ ಆಗಿರುವಂತಹ ಗಿಲ್ಲಿ ನಟ ಅವರ ಕೈಯಿಂದ ಒಂದು ಬ್ಯಾನರ್ ಅನ್ನ ಓಪನ್ ಕೂಡ ಮಾಡಿಸಿದ್ದಾರೆ. ಅದರಲ್ಲಿ ಡಬಲ್ ಎವಿಕ್ಷನ್ ಅಂತ ಕ್ಲಿಯರ್ ಆಗಿನೇ ಮೆನ್ಷನ್ ಆಗಿದೆ. ಸೊ ಇದರಿಂದಾಗಿ ಈ ವಾರ ಡಬಲ್ ಎಲಿಮಿನೇಷನ್ ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ. ಹಾಗೆಯೇ ಬಿಗ್ ಬಾಸ್ನ ಎಲ್ಲಾ ಸ್ಪರ್ಧಿಗಳನ್ನ ಲೈನ್ ಆಗಿ ನಿಲ್ಲಿಸಿ ಅವರಲ್ಲಿ ನಾಲ್ಕು ಜನ ಸ್ಪರ್ಧಿಗಳು ಡೇಂಜರ್ ಝೋನ್ ಅಂತ ಕನ್ಸಿಡರ್ ಮಾಡಿ ಅವರನ್ನ ಒಂದು ಸ್ಟೇಜ್ ಮೇಲೆ ತಂದು ನಿಲ್ಲಿಸಿದ್ದಾರೆ. ಆ ಸ್ಟೇಜ್ ಅಥವಾ ಆ ಒಂದು ಸೆಟಪ್ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಕಳೆದ ಒಂದು ಸೀಸನ್ ಅಲ್ಲಿ ಹಾ ಕಳೆದ ಒಂದು ಸೀಸನ್ ಅಲ್ಲ, ಅದಕ್ಕೂ ಹಿಂದಿನ season Bigg Boss Kannada season ಹತ್ತು. ಸೊ ಆ ಸಮಯದಲ್ಲಿ ಫಿನಾಲೆಯಲ್ಲಿ ನಡೆಸಿದಂತಹ ಒಂದು ಎಲಿಮಿನೇಷನ್ ಏನಿತ್ತು ಅದೇ ರೀತಿಯಾಗಿದೆ. ಸೊ ಆ ಒಂದು ಸರ್ಕಲ್ ರೀತಿಯಲ್ಲಿ ತಿರುಗುವಂತಹ ಒಂದು ಸ್ಟ್ರಕ್ಚರ್ ಇರುತ್ತೆ, ಅದರಲ್ಲಿ ನಾಲ್ಕು ಭಾಗ ಇರುತ್ತೆ. ಸೊ ನಾಲ್ಕು ಕಡೆ ನಾಲ್ಕು ಸ್ಪರ್ಧಿಗಳು ಕುತ್ಕೊಂಡಿದ್ರು ಆ ಒಂದು ಸೀಸನ್ ಅಲ್ಲಿ. ಬಟ್ ಈ ಸಲ ನಿಂತ್ಕೊಳ್ಳುವಂತಹ ಒಂದು ಸ್ಟೇಜ್ ಅನ್ನ ರೆಡಿ ಮಾಡಿದ್ದಾರೆ. ಅದು ತಿರುಗ್ತಾ ಇರುತ್ತೆ. ಹಾಗೆಯೇ ತಿರುಗುವಂತಹ ಸಮಯದಲ್ಲಿ ಅಲ್ಲಿ ಯಾರು ಇರೋದಿಲ್ವೋ ಅವರು ಎಲಿಮಿನೇಷನ್ ಅಂತ ಅರ್ಥ ಅಂತ ಡಿಸೈಡ್ ಮಾಡಲಾಗಿತ್ತು. ಅದರಲ್ಲಿ ವಿನಯ್ ಗೌಡ ಅವರು ಅಲ್ಲಿಂದ ಹೊರಗಡೆ ಕೂಡ ಬಂದಿದ್ರು ಈ ಒಂದು ಪ್ರೊಸೀಜರ್ ಅಲ್ಲಿ. ಸೇಮ್ ಅದೇ ರೀತಿಯಾಗಿ ಇವಾಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲೂ ಕೂಡ ಮಾಡಿದ್ದಾರೆ. ಮತ್ತೆ ಅದರಲ್ಲಿ ಸ್ಪಂದನ ಅವರು, ಧ್ರುವಂತ್ ಅವರು, ರಾಶಿಕಾ ಹಾಗೆಯೇ ಸೂರಜ್ ಸಿಂಗ್ ಈ ನಾಲ್ವರು ಕೂಡ ಆ ಒಂದು ಡೇಂಜರ್ ಝೋನ್ ಅನ್ನೋ ರೀತಿನಲ್ಲಿ ಇದ್ದಾರೆ. ಹಾಗೇನೆ ಅದು ರೊಟೇಟ್ ಆಗ್ತಾ ಇದೆ. ಇದರಲ್ಲಿ ಯಾರು ಹೊರಗಡೆ ಬಂದ್ರು ಡಬಲ್ ಎವಿಕ್ಷನ್ ಅಂತ ಹೇಳಿರೋದ್ರಿಂದ ಇಬ್ಬರು ಹೊರಗಡೆ ಬರ್ತಾರಾ? ಸೊ ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳು ನಿಮ್ಮಲ್ಲೂ ಕೂಡ ಇರಬಹುದು. ಆದ್ರೆ ಈ ಒಂದು ಪ್ರೋಮೋನ ನೀವು ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಮತ್ತೊಂದು ವಿಷಯ ಕೂಡ ಗೊತ್ತಾಗತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ರೀತಿಯಾಗಿ ಎಲಿಮಿನೇಷನ್ ಆಗುವಂತಹ ಪ್ರಕ್ರಿಯೆ ಏನಿದೆ, ಸೊ ಆ ಪ್ರಕ್ರಿಯೆಯಲ್ಲಿ ಇಲ್ಲಿ ಸ್ಪರ್ಧಿಗಳನ್ನ ನೀವು ಅಬ್ಸರ್ವ್ ಮಾಡಿ, ಅವರೆಲ್ಲರೂ ಕೂಡ ನಾರ್ಮಲ್ ಆಗಿರೋ ಡ್ರೆಸ್ ಅನ್ನೇ ಹಾಕೊಂಡಿದ್ದಾರೆ. ಡೈಲಿ ಯಾವ ರೀತಿಯಾಗಿ ಡ್ರೆಸ್ ಅನ್ನ ಹಾಕ್ತಾರೋ ಅದೇ ಒಂದು ಡ್ರೆಸ್ ಅಲ್ಲೇನೆ ಇದ್ದಾರೆ. ಸೊ ಅದರಲ್ಲೇನೆ ಎಲಿಮಿನೇಷನ್ ಪ್ರಕ್ರಿಯೆ ಆಗಿರೋ ರೀತಿನಲ್ಲಿ ಅಲ್ಲಿ ತೋರಿಸಲಾಗಿದೆ. ಬಟ್ ಆಕ್ಚುಲ್ ಆಗಿ ಇದು ಜಸ್ಟ್ ಪ್ರ್ಯಾಂಕ್ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿಯಾಗಿ ಎಲಿಮಿನೇಷನ್ ಆಗಿರಲ್ಲ ಅನ್ನೋದು ನನ್ನ ಒಂದು ಗೆಸ್. ಹಾಗೇನೆ ಇದು ಆಲ್ಮೋಸ್ಟ್ ಸರಿ ಕೂಡ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ನೀವೇನು ಅಬ್ಸರ್ವ್ ಮಾಡಿ, ಇದು ಬೆಳ್ಳಂಬೆಳಗ್ಗೆ ಅವ್ರು ಹಾಕೊಂಡಿರುವಂತಹ ಡ್ರೆಸ್ ನೈಟ್ ಡ್ರೆಸ್ ಅಲ್ಲೇನೆ ಇದ್ದಾರೆ ಆಲ್ಮೋಸ್ಟ್ ತುಂಬಾ ಜನ. ಸೊ ಅದೇ ಒಂದು ಡ್ರೆಸ್ ಅಲ್ಲೇನೆ ಎಲಿಮಿನೇಷನ್ ಪ್ರಕ್ರಿಯೆ ಆಗ್ಲಿಕ್ಕಂತೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇದೇ ಪ್ರೋಮೋದಲ್ಲೇನೆ ಮತ್ತೊಂದು ವಿಚಾರವನ್ನು ಕೂಡ ಕ್ಲಿಯರ್ ಆಗಿ ತೋರಿಸಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ವಾರ ಬಿಗ್ ಬಾಸ್ ಮನೆಗೆ ಸ್ಪೆಷಲ್ ಗೆಸ್ಟ್ಗಳಾಗಿ ಭಾಗ್ಯ ಹಾಗೇನೆ ತಾಂಡವ್ ಖ್ಯಾತಿಯ, ಅಂದ್ರೆ ಇವರಿಬ್ರು ಕೂಡ ಭಾಗ್ಯಲಕ್ಷ್ಮಿ ಅನ್ನುವಂತಹ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ರು. ಸೊ ಈ ಪಾತ್ರಗಳನ್ನ ಮಾಡಿರುವಂತಹ ನಟ ನಟಿಯರು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ. ಇದಾದ ನಂತರ ಪ್ರೇಮ್ ಹಾಗೇನೆ ರೇಷ್ಮಾ ನಾಣ ನಾಣಯ್ಯ ಅವರು, ಸೊ ಅವರಿಬ್ರು ಕೂಡ ಅವರ ಒಂದು ಹೊಸ ಸಿನಿಮಾಗೋಸ್ಕರ, ಆ ಒಂದು ಸಿನಿಮಾದ ಪ್ರಮೋಷನ್ಗೋಸ್ಕರ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ. ಬಟ್ ಈ ರೀತಿಯಾಗಿ ಎಂಟ್ರಿ ಕೊಟ್ಟಿರುವಂತಹ ಸಮಯದಲ್ಲಿ ಅವರ ಡ್ರೆಸ್ ಅನ್ನು ನೀವು ಅಬ್ಸರ್ವ್ ಮಾಡಿ, ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ಡ್ರೆಸ್, ಅದರಲ್ಲಿ ಅವರು ತುಂಬಾನೇ ಚೆನ್ನಾಗಿರೋ ಡ್ರೆಸ್ ಅನ್ನು ಹಾಕೊಂಡು ವೀಕೆಂಡ್ಗೆ ಯಾವ ರೀತಿಯಾಗಿ ರೆಡಿ ಆಗಿರ್ತಾ ಇದ್ರು ಆ ಒಂದು ಡ್ರೆಸ್ ಅಲ್ಲಿ ಇದ್ದಾರೆ. ಬಟ್ ಎಲಿಮಿನೇಷನ್ ಅಲ್ಲಿ ನೈಟ್ ಡ್ರೆಸ್ ಅಲ್ಲಿ ಇದ್ದಾರೆ. ಸೊ ಇದು ಸಾಧ್ಯನೇ ಇಲ್ಲ. ಒಂದು ಮಿಡ್ ನೈಟ್ ಎಲಿಮಿನೇಷನ್ ಆಗಿರ್ಬೇಕು. ಬಟ್ ಅದು ಕೂಡ ಸಾಧ್ಯತೆ ಕಡಿಮೆನೆ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಕನ್ಫ್ಯೂಸ್ ಮಾಡೋದಕ್ಕೆ ಈ ರೀತಿಯಾಗಿ ಎಲಿಮಿನೇಷನ್ ಪ್ರಕ್ರಿಯೆಯನ್ನ ತೋರಿಸಿರುವಂತಹ ಸಾಧ್ಯತೆ ಇದೆ. ನೋಡೋಣ, ಅದು ಅರ್ಲಿ ಮಾರ್ನಿಂಗೇ ಜಸ್ಟ್ ಪ್ರ್ಯಾಂಕ್ ಮಾಡಿರೋದಾ, ಅಂದರೆ ಡಬಲ್ ಎಲಿ ಎವಿಕ್ಷನ್ ಇದ್ದರೆ ಅದು ಯಾವ ರೇಂಜಿಗೆ ಇರಬಹುದು ಅನ್ನುವಂತಹ ಭಯವನ್ನು ಎಲ್ರಿಗೂ ಕೂಡ ಉಂಟು ಮಾಡೋದಕ್ಕೆ, ಸ್ವಲ್ಪ ಟಿ ಆರ್ ಪಿನ ಗೇನ್ ಮಾಡ್ಕೊಳ್ಳೋದಕ್ಕೆ. ಯಾಕಂತಂದರೆ ಇವಾಗ ಈ ವಾರ ಕಿಚ್ಚ ಸುದೀಪ್ ಅವ್ರು ಬೇರೆ ಇಲ್ಲ. ಸೊ ಹೀಗಾಗಿ ವಾರಾಂತ್ಯದ ಎಪಿಸೋಡ್ ಇಂಟ್ರೆಸ್ಟಿಂಗ್ ಆಗಿರಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಏನಾದರೂ ಮಾಡಬೇಕಾಗಿರತ್ತೆ. ಅದರಿಂದಾಗಿನೇ ಸ್ಟಾರ್ಟಿಂಗಲ್ಲೇ ಎಲಿಮಿನೇಷನ್ ಮಾಡುವಂತಹ ಪ್ರಕ್ರಿಯೆಯನ್ನು ತೋರಿಸಿ, ಅಂದರೆ ಶನಿವಾರದ ಎಪಿಸೋಡಲ್ಲೇ ಈ ರೀತಿಯಾಗಿ ರೊಟೇಟ್ ಆಗ್ತಾ ಇತ್ತಲ್ವ, ಅದನ್ನು ತೋರಿಸಿದ್ರೆ ಸ್ವಲ್ಪ ಟಿ ಆರ್ ಪಿಗೆ ಏನಾಗಬೇಕು ಅನ್ನೋದಂತಹ ಒಂದು ಯೋಚನೆನ ಇಟ್ಕೊಂಡು ಹಾಗೂ ಮಾಡಿರಬಹುದು. ಅಥವಾ ಮಿಡ್ ನೈಟಲ್ಲಿ ಎವಿಕ್ಷನ್ ಆಗಿರುವಂತಹ ಚಾನ್ಸಸ್ ಇದೆ. ಎರಡೇ ಸಾಧ್ಯತೆ ಇರೋದು. ಸೊ ನನಗನ್ನಿಸ್ತಾ ಇದೆ ಮೋಸ್ಟ್ಲಿ ಅರ್ಲಿ ಮಾರ್ನಿಂಗಲ್ಲಿ ಇದು ಪ್ರ್ಯಾಂಕ್ ಆಗಿರಬಹುದು ಅಂತ ಹೇಳಿ. ಪ್ರ್ಯಾಂಕ್ ಆಗಿಲ್ಲ ಅನ್ನೋದಾದರೆ hundred percent mid night eviction ಇದು ಆಗಿರುತ್ತೆ. ಸೊ ಈ ರೀತಿಯಾಗಿ ಅನ್ನಿಸ್ತಾ ಇದೆ. ಯಾಕಂತಂದರೆ ಈ ಸ್ಪೆಷಲ್ ಗೆಸ್ಟ್ಗಳು ಯಾರು ಬಂದಿರ್ತಾರೋ ಅವರೇನೆ ಎವಿಕ್ಷನ್ ಮಾಡೋದು ಆಲ್ಮೋಸ್ಟ್ ಕಾಮನ್ ಆಗಿರುತ್ತೆ. ಬಟ್ ಕಳೆದ ಒಂದು ಸೀಸನಲ್ಲಿ ಏನಾಗಿತ್ತಪ್ಪ ಅಂತಂದರೆ ಸ್ಪೆಷಲ್ ಗೆಸ್ಟ್ಗಳು ಬಂದು ಅವರು ಹೊರಗಡೆ ಹೋಗಿದ್ರು. ನಂತರ ಏನಾಗಿತ್ತು, ಅಲ್ಲಿ ಒಂದು ಪ್ರಕ್ರಿಯೆಯನ್ನು ಕೊಟ್ಟಿದ್ರು. ಎರಡು ಕಾರ್ಗಳು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ವು. ಅದರಲ್ಲಿ ಬಾಟಮ್ ಟೂರ್ನಲ್ಲಿ ಇದ್ದಂತಹ ಸ್ಪರ್ಧಿಗಳು ಹೋಗಿ ಕುತ್ಕೊಂಡಿದ್ರು. ನಂತರ ಆ ಕಾರ್ ರೊಟೇಟ್ ಆಗಿ, ಅಂದರೆ ರೊಟೇಟ್ ಅಂದರೆ ಓಡಾಡಿ, ಯಾವುದೊಂದು ಗಾರ್ಡನ್ ಏರಿಯಾದಲ್ಲಿ ಓಡಾಡಿ ನಂತರ ಎರಡು ಕಾರ್ಗಳು ಕೂಡ ಹೊರಗಡೆ ಹೋಗಿದ್ವು. ಅಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಆಗಿತ್ತು. ಬಟ್ ಇಲ್ಲೇನಾಗ್ತಾ ಇದೆ ಅಂತ ಹೇಳಿದ್ರೆ ಸ್ಪೆಷಲ್ ಗೆಸ್ಟ್ಗಳು ಬಂದಿದ್ದಾರೆ, ನಾಲ್ಕು ಜನ ಬಂದಿದ್ದಾರೆ. ಸೊ ಹೀಗಾಗಿ ಒಬ್ಬರು ಶನಿವಾರದ ಎಪಿಸೋಡಲ್ಲಿ ಬಂದಿರಬಹುದು, ಸಾರಿ ಇಬ್ಬರು, ಹಾಗೆಯೇ ಇನ್ನಿಬ್ಬರು ರವಿವಾರದ ಎಪಿಸೋಡಲ್ಲಿ ಬಂದಿರೋ ಸಾಧ್ಯತೆ ಇದೆ. ಅಥವಾ ಶನಿವಾರದ ಎಪಿಸೋಡಲ್ಲೇ ನಾಲ್ಕು ಜನ ಬಂದು, ಅಂದರೆ ನಾಲ್ಕು ಜನ ಇವರು ಸೆಲೆಬ್ರಿಟಿಗಳು ಬಂದು ಇಲ್ಲಿ ಸ್ಟಾರ್ಟಿಂಗ್ ಹಂತ ಏನಿದೆ ಆ ಹಂತಗಳನ್ನು ಕಂಪ್ಲೀಟ್ ಮಾಡ್ತಾ ಬಂದು, ಅಂದರೆ ನಾಮಿನೇಷನಲ್ಲಿ ಯಾರೆಲ್ಲ ಇದ್ದಾರೆ, ಹತ್ತು ಜನ ಇದ್ದಾರಲ್ವಾ, ಸೊ ಆ ಹತ್ತು ಜನರಲ್ಲಿ ಒಬ್ಬೊಬ್ಬರನ್ನೇ ಸೇವ್ ಮಾಡ್ತಾ ಬಂದು ಯಾರೆಲ್ಲ ಡೇಂಜರ್ ಝೋನಲ್ಲಿ ಕಂಟಿನ್ಯೂ ಆಗ್ತಾರೋ ಅವರ ಹೆಸರನ್ನ ಅನೌನ್ಸ್ ಮಾಡೋದಕ್ಕೆ ಕೆಲವೊಂದಿಷ್ಟು ಆ್ಯಕ್ಟಿವಿಟಿಗಳನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಕಂಪ್ಲೀಟ್ ಮಾಡಿಸಿ ಕೊನೆಯದಾಗಿ ಬಾಟಮ್ ಫೋರ್ ಇದ್ದಾಗ ಎಲ್ಲ ಒಂದು ಸೆಲೆಬ್ರಿಟಿಗಳು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿ ನಂತರ ಸ್ವತಃ ಬಿಗ್ ಬಾಸನೇ ಮುಂದೆ ಬಂದು ಈ ಒಂದು ಎಲಿಮಿನೇಷನ್ ಪ್ರಕ್ರಿಯೆಯನ್ನು ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಬಟ್ ಆ ಸಮಯದಲ್ಲಿ ಅವರು ನೈಟ್ ಡ್ರೆಸ್ಸಲ್ಲಿ ಇದ್ದಾರೆ, ಅದಂತೂ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿ ಸ್ಪೆಷಲ್ ಆಗಿ ವೀಕೆಂಡ್ ಎಪಿಸೋಡ್ ಏನಿದೆ, ಸೊ ಆ ಒಂದು ಎಪಿಸೋಡ್ನ ಸಮಯದಲ್ಲೇ ಇದು ಎವಿಕ್ಷನ್ ಆಗಿಲ್ಲ. ಒಂದು ಸಡನ್ ಆಗಿ ಸರ್ಪ್ರೈಸ್ ಅನ್ನೋ ರೀತಿಯಲ್ಲಿ ಎವಿಕ್ಷನ್ ಆಗಿರಬೇಕು ಒಂದು, ಅಥವಾ ನಾನು ನಿಮ್ಗೆ ಸ್ಟಾರ್ಟಿಂಗಲ್ಲೇ ಹೇಳಿದಾಗನೇ ಅರ್ಲಿ ಮಾರ್ನಿಂಗ್, ಶನಿವಾರದ ಅರ್ಲಿ ಮಾರ್ನಿಂಗಲ್ಲೇ ಒಂದು ಶಾಕನ್ನು ಕೊಡೋಣ ಅನ್ನೋ ರೀತಿಯಲ್ಲಿ ಈ ರೀತಿಯಾಗಿ ಎಲಿಮಿನೇಷನ್ ಪ್ರಕ್ರಿಯೆಯನ್ನು ಮಾಡಿಸಿರುವಂತಹ ಸಾಧ್ಯತೆ ಇದೆ. ಬಟ್ ಇದು ಪ್ರ್ಯಾಂಕ್ ಆಗಿರೋ ಚಾನ್ಸಸ್ ಇದೆ. ಈ ರೀತಿಯಾಗಿ ಎಲಿಮಿನೇಷನ್ ಪ್ರಕ್ರಿಯೆ ಏನಿದೆ ಅದು ಸ್ಟಾರ್ಟಿಂಗಲ್ಲೇ ಮಾಡಿದ್ದಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಪ್ರ್ಯಾಂಕ್ ಆಗಿರುತ್ತೆ. ಯಾಕಂತಂದರೆ ಸೆಲೆಬ್ರಿಟಿಗಳು ಬಂದಾಗ ಅಲ್ಲಿ ಎಲ್ಲ ಸ್ಪರ್ಧಿಗಳು ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಸೂರಜ್ ಅವರು ಆಗಿರಲಿ, ರಾಶಿಕಾ ಅವರಾಗಿರಲಿ, ಸ್ಪಂದನ್ ಅವರು, ಹಾಗೆಯೇ ಧ್ರುವಂತ್ ಅವರು, ನಾಲ್ಕು ಜನ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಸ್ಟಾರ್ಟಿಂಗಲ್ಲೇ ಎಲಿಮಿನೇಷನ್ ಪ್ರಕ್ರಿಯೆಯನ್ನು ತೋರಿಸಿದ್ರೆ ಅದು ಫೇಕ್ ಆಗಿರುತ್ತೆ. ಇಲ್ಲ ಇವರೆಲ್ಲ ಸೆಲೆಬ್ರಿಟಿಗಳು ಬಂದು ಹೋದಾದ ನಂತರ ಎಲಿಮಿನೇಷನ್ ಪ್ರಕ್ರಿಯೆ ಆಗಿದೆ ಅನ್ನೋದಾದರೆ ಅದು ಜೆನ್ಯೂನ್ ಆಗಿರುವಂತಹ ಎಲಿಮಿನೇಷನ್ ಪ್ರಕ್ರಿಯೆ ಆಗಿರುತ್ತೆ. ಇನ್ನು ಯಾರು ಎಲಿಮಿನೇಟ್ ಆಗಬಹುದು ಅಂತ ಮಾತಾಡೋದಾದರೆ ಬಾಟಮ್ ಫೋರ್ನಲ್ಲಿ ಇಲ್ಲಿ ನಾನು ನಿಮಗೆ ವೋಟಿಂಗ್ ರಿಸಲ್ಟ್ನ ಬಗ್ಗೆ ಹೇಳುವಾಗ ಕೂಡ ಹೇಳಿದ್ದೆ, ಬಾಟಮ್ ಫೋರ್ನಲ್ಲಿ ಇವರೇನೇ ಇದ್ದಾರೆ ಅಂತ ಹೇಳಿ. ಸೊ ಅವರೇನೆ ಬಾಟಮ್ ಫೋರ್ಗೂ ಕೂಡ ಬಂದು ನಿಂತಿದ್ದಾರೆ. ಸೊ ಇವಾಗಲಾದರೂ ನಿಮಗೆ ಆ ವೋಟಿಂಗ್ ರಿಸಲ್ಟ್ನ ಬಗ್ಗೆ ನಂಬಿಕೆ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ಪಂದನ ಅವರು, ಸ್ಪಂದನ, ಸೂರಜ್, ರಾಶಿಕಾ ಹಾಗೆಯೇ ಧ್ರುವಂತ್ ಈ ನಾಲ್ವರನ್ನೇ ಬಾಟಮ್ ಫೋರ್ನಲ್ಲಿದ್ದರು. ಇಲ್ಲೂ ಕೂಡ ಹಾಗೇನೆ ಇದೆ. ಸೊ ಅವ್ರ ನಾಲ್ವರಲ್ಲೇ ಇಬ್ಬರು ಹೋಗುವಂತಹ ಚಾನ್ಸಸ್ ಇದೆ. ರವಿವಾರದ ಎಪಿಸೋಡಲ್ಲಿ ಇಬ್ಬರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದು. ಸೊ ರವಿವಾರದ ಪ್ರೋಮೋನ ಶನಿವಾರನೇ ತೋರಿಸಲ್ಲ. ಸೊ ಹೀಗಾಗಿ ನನಗೆ ಅನ್ನಿಸ್ತಾ ಇರೋದು ಆ ಎಲಿಮಿನೇಷನ್ ಪ್ರಕ್ರಿಯೆ ಏನು ತೋರಿಸಿದ್ದಾರೆ ಅದು ಪ್ರ್ಯಾಂಕ್ ಆಗಿರಬಹುದು ಅಂತ ನನಗೆ ಅನ್ನಿಸ್ತಾ ಇದೆ. ಒಂದು ಏಯ್ಟಿ ಪರ್ಸೆಂಟ್ ಅದು ಪ್ರ್ಯಾಂಕ್ ಆಗಿರುತ್ತೆ, ಟ್ವೆಂಟಿ ಪರ್ಸೆಂಟ್ ಚಾನ್ಸ್ ಇದೆ ಮಿಡ್ ನೈಟಲ್ಲಿ ಒಬ್ಬರು ಎಲಿಮಿನೇಟ್ ಆಗೋದು. ಅಂದರೆ ಶನಿವಾರದಲ್ಲಿ ಒಬ್ಬರು ಎಲಿಮಿನೇಟ್ ಆಗಿ ರವಿವಾರದ ಎಪಿಸೋಡಲ್ಲಿ ಮತ್ತೊಬ್ಬರು ಎಲಿಮಿನೇಟ್ ಆಗೋ ಚಾನ್ಸಸ್ ಕೂಡ ಇದೆ. ಕಳೆದ ವಾರದಲ್ಲಿ ಕಿಚ್ಚ ಸುದೀಪ್ ಅವರು ಬೇರೆ ಹೇಳಿ ಹೋಗಿದ್ರು, ಒಂದು ಎಲಿಮಿನೇಷನ್ ಆದರೂ ಆಗಬಹುದು, ಡಬಲ್ ಎಲಿಮಿನೇಷನ್ ಕೂಡ ಆಗ್ಬೋದು, ಅಥವಾ ಗುಂಪಾಗಿ ಕೂಡ ಎಲಿಮಿನೇಷನ್ ಆಗಬಹುದು ಅಂತ ಹೇಳಿ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇವತ್ತಿನ ಎಪಿಸೋಡಲ್ಲೇ ಡಬಲ್ ಎವಿಕ್ಷನ್ ಆದರೆ ನಾಳೆ ಮತ್ತೊಂದು ಎವಿಕ್ಷನ್ ಆಗಬಹುದು. ಟೋಟಲ್ ಆಗಿ ಮೂರು ಎಲಿಮಿನೇಷನ್ ಆಗೋ ಚಾನ್ಸಸ್ ಇದೆ. ಸೊ ಫಿನಾಲೆ ತುಂಬಾ ಹತ್ತಿರದಲ್ಲಿರೋದ್ರಿಂದ ಹೇಳಲಿಕ್ಕಾಗೋದಿಲ್ಲ. ಮೂರು ಎಲಿಮಿನೇಷನ್ಗಳನ್ನು ಬಿಗ್ ಬಾಸ್ ಮಾಡಿದ್ರು ಮಾಡಬಹುದು. ಮೂರು ಎಲಿಮಿನೇಷನ್ಗಳಾದರೆ ನನ್ನ ಒಂದು ನನ್ನ ಪ್ರಕಾರ ಸ್ಪಂದನ ಅವ್ರು ಹೋಗ್ತಾರೆ, ರಾಶಿಕಾ ಮತ್ತು ಧ್ರುವಂತ್ ಈ ಮೂವರು ಹೋಗುವಂತಹ ಚಾನ್ಸಸ್ ಇದೆ ಅಂತ ಅನಿಸ್ತಾ ಇದೆ. ಇಲ್ಲ ಅಂತ ಹೇಳಿದ್ರೆ ಧ್ರುವಂತ್ ಅವರು ಸೇವ್ ಆಗಿ ರಾಶಿಕಾ ಸೂರಜ್ ಒಟ್ಟಿಗೆ ಹೋಗಬಹುದು, ಅವ್ರ ಜೊತೆ ಸ್ಪಂದನ ಅವರು ಕೂಡ ಎಲಿಮಿನೇಟ್ ಆಗೋ ಚಾನ್ಸಸ್ ಇದೆ. ಇನ್ನು ಇಬ್ಬರೇ ಎಲಿಮಿನೇಷನ್ ಆಗ್ತಾರೆ ಅನ್ನೋದಾದರೆ ನನ್ನ ಒಂದು ಪ್ರಿಡಿಕ್ಷನ್ ಸ್ಪಂದನ ಅವರು ಎಲಿಮಿನೇಟ್ ಆಗ್ತಾರೆ, ಆಲ್ಮೋಸ್ಟ್ ಕನ್ಫರ್ಮ್ ಇದೆ. ಅವ್ರ ಜೊತೆಗೆ ಧ್ರುವಂತ್ ಅಥವಾ ಸೂರಜ್ ಇಬ್ಬರಲ್ಲೊಬ್ಬರು ಎಲಿಮಿನೇಟ್ ಆಗಬಹುದು ಅಂತ ಅನ್ನಿಸ್ತಾ ಇದೆ. ನಿಮ್ಮ ಅನಿಸಿಕೆ ಏನು? ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗಬಹುದು? ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಕಾವ್ಯ ಅವರ ಫ್ಯಾಮಿಲಿಯಿಂದ ಆದಂತಹ ತಪ್ಪಿಗೆ ಆಲ್ಮೋಸ್ಟ್ ಕ್ಷಮೆ ಸಿಕ್ಕಿ ಅವರು ವಾಪಸ್ ಬರಬಹುದು ಅಂತ ಅನ್ನಿಸ್ತಾ ಇದೆ. ವಾಪಸ್ ಬರಬಹುದು, ವಾಪಸ್ ಬಂದರೆ ಸರಿಯಾದ ನಿರ್ಧಾರ ಅಂತ ನಿಮ್ಗೆ ಅನ್ಸುತ್ತಾ? ಅವ್ರು ಬಂದರೆ ಓಕೆ, ಬಟ್ ಗಿಲ್ಲಿ ಕ್ಯಾಪ್ಟನ್ಸಿನ ಬಿಟ್ಕೊಟ್ಟು ಅವ್ರು ವಾಪಸ್ ಬಂದಿದ್ದಾಗಿದ್ರೆ ಅದು ವರ್ತಿಲ್ಲ ಅಂತ ನನ್ಗನ್ಸುತ್ತೆ. ಯಾಕಂತ ಹೇಳಿದ್ರೆ ಇನ್ನು ಕೆಲವೇ ವಾರದಲ್ಲಿ ಕಾವ್ಯ ಅವರಿಗೆ ಅವ್ರ ಫ್ಯಾಮಿಲಿನ ಮೀಟ್ ಆಗೋದಕ್ಕೆ ಅವಕಾಶ ಸಿಗುತ್ತೆ. ಬಟ್ ಗಿಲ್ಲಿಗೆ ಈ ಕ್ಯಾಪ್ಟನ್ಸಿ ಮತ್ತೆ ಸಿಗಲ್ಲ. ಇವಾಗ ಫಿನಾಲೆ ಹತ್ರ ಬಂದಿರೋದ್ರಿಂದ ಮತ್ತೆ ಕ್ಯಾಪ್ಟನ್ ಅನ್ನುವಂತಹ ಅವಕಾಶನೇ ಇಲ್ಲದೆ ಹೋಗಬಹುದು, ಕ್ಯಾಪ್ಟನ್ಸಿ ಟಾಸ್ಕಿನೇ ಇಲ್ಲದೆ ಹೋಗ್ಬೋದು. ಸೊ ಹೀಗಾಗಿ ಇವಾಗ ಗಿಲ್ಲಿ ಈ ಒಂದು ಕ್ಯಾಪ್ಟನ್ಸಿನ ಬಿಟ್ಕೊಡೋದು ಸರಿಯಲ್ಲ. ಆ ರೀತಿಯಾಗಿ ಏನಾದರೂ ಸಿಚುವೇಶನ್ ಬಂದರೆ, ಬಟ್ ಆ ರೀತಿಯಾಗಿ ಸಿಚುವೇಶನ್ ಬಂದಿಲ್ಲ ಅಂತ ಹೇಳಿದ್ರೆ ಓಕೆ, ಬಟ್ ಆ ರೀತಿಯಾಗಿ ಸಿಚುವೇಶನ್ ಬಂತು ಅಂತ ಹೇಳಿದ್ರೆ ಗಿಂಡಿ ಗಿಲ್ಲಿ ಏನಿದ್ದಾರೆ ಅವರು ಇಂಡಿವಿಜುವಲ್ ಆಗಿರುವಂತಹ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಸ್ವಲ್ಪವಾದರೂ ಸ್ವಾರ್ಥವಾಗಿ ಯೋಚನೆ ಮಾಡಲೇಬೇಕಾಗಿರುತ್ತೆ ಇಂತಹ ಸಮಯದಲ್ಲಿ. ಇನ್ನೊಂದು ಎರಡು ಮೂರು ವಾರದಲ್ಲಿ ಗಿಲ್ಲಿ ಅವರು ಕ್ಯಾಪ್ಟನ್ ಆಗೋದಕ್ಕಂತೂ ಅವಕಾಶ ಸಿಗದೇ ಇದ್ರೂ ಕೂಡ ಕಾವ್ಯ ಅವ್ರಿಗೆ ಅವಕಾಶ ಸಿಗುತ್ತಲ್ವ ಅವ್ರ ಫ್ಯಾಮಿಲಿನ ಮೀಟ್ ಆಗೋದಕ್ಕೆ. ಸೊ ಹೀಗಾಗಿ ಪ್ರತಿ ಸಲ ಕಾವ್ಯಗೋಸ್ಕರ ಎಲ್ಲದನ್ನು ಬಿಟ್ಕೊಡ್ತಾ ಇರೋದು ಸರಿ ಅಲ್ಲ ಅನ್ನೋದು ನನ್ನ ಅನಿಸಿಕೆ. ಹಂಗೆ ನೋಡೋಕೋದ್ರೆ ಟ್ರೋಫಿನೂ ಬಿಟ್ಕೊಡ್ಬೇಕಾಯ್ತು, ಬಟ್ ಟ್ರೋಫಿನೂ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ, ಇವೆಲ್ಲ ಯಾಕೆ ಬಿಟ್ಕೊಡೋದು? ಸೊ ಇದು ನನ್ನ ಒಪಿನಿಯನ್. ನಿಮ್ಗೇನು ಅನಿಸುತ್ತೆ ಗಿಲ್ಲಿ ಅವರ ಈ ಒಂದು ನಿರ್ಧಾರ? ಅಕಸ್ಮಾತಾಗಿ ಅವರೇನಾದರೂ ಕ್ಯಾಪ್ಟನ್ಸಿನ ಬಿಟ್ಕೊಟ್ಟು ಕಾವ್ಯ ಅವ್ರಿಗೆ ಅವ್ರ ಫ್ಯಾಮಿಲಿಯವರನ್ನ ಮೀಟ್ ಮಾಡಿಸೋ ಪ್ರಯತ್ನ ಮಾಡಿದ ಮಾಡಿದರೆ ಅದು ನನ್ನ ಪ್ರಕಾರ ಸರಿಯಲ್ಲ, ಗಿಲ್ಲಿಯ ಒಂದು ತಪ್ಪು ಅಂತ ನನಗನ್ಸುತ್ತೆ. ನೋಡೋಣ ನಿಮ್ಮ ಅಭಿಪ್ರಾಯ ಏನು, ಅದನ್ನು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಅಭಿಪ್ರಾಯಗಳೇನು ಇದ್ದಾವೆ ಅದನ್ನು ಕೂಡ ತಿಳ್ಕೊಳ್ಳೋದಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಿಮ್ಮ ಪ್ರಕಾರ ಯಾರು ಎಲಿಮಿನೇಷನ್ ಆಗಬಹುದು ಅದನ್ನು ಕೂಡ ಕಮೆಂಟ್ ಮಾಡಿ. Thank you so much for watching. Bye.